Satish ಅವ್ರು ಹೆಂಗೆ ಅಂದ್ರೆ ಹೊರಗಡೆ ಇದ್ದಾಗ ಹವಾ ಮಾಡೋದ್, ಒಳಗಡೆ ಬಿಗ್ ಬಾಸ್ ಮನೇಲಿ ಇದ್ದಿದ್ದ ಅಲ್ಲಿ ಹವಾ ಮಾಡೋದು ಬಿಟ್ಟು ಇಲ್ಲಿ ಹೊರಗಡೆ ಫುಲ್ ಹವಾ ಕ್ರಿಯೇಟ್ ಮಾಡ್ತಿದ್ದಾರೆ.
ಹ್ಮ್
ನನಗೆ ಇನ್ನೊಂದು ಏನ್ ಗೊತ್ತಾ, ಸತೀಶ್ ಡಾಗ್ ಸತೀಶ್ ಆಯ್ತಾ, ನನಗೆ ಒಂದು ವಿಚಾರ ಗೊತ್ತಾಗಬೇಕು ಜಾನ್ವಿ ಅವರೇ, ನಿಮಗೆ ಗೊತ್ತಿದಾನೋ ಇಲ್ಲೋ ಗೊತ್ತಿಲ್ಲ.
ಸತೀಶ, ಅಯ್ಯೋ, ಓಕೆ, ಹಾ ಹಾ ಹಾ.
ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಮಂಜುನು ಮಂಜು ಭಾಷಿಣಿ ಅವರು ನನಗೆ ಫೋನ್ ಮಾಡಿ ನನ್ನ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳ್ತಾವ್ರೆ. ನಾನು
ಅಯ್ಯೋ ಶಿವನೇ, ಹೌದಾ? ಯಾವಾಗ ಹೇಳ್ತಾ ಇದ್ದಾರೆ?
ಹೇಳಿದ್ದಾರೆ ಅವರು ನನಗೆ.
ಹಾ
ಅವರು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಏನ್ ಸರ್ ನೀವು ನೀವು ಹಿಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರಂತೆ ಮಂಜು ಭಾಷಿಣಿಯವರು, ಏನ್ ಸರ್ ನೀವು ನೀವು ನಾನು ನಿಮ್ಮನ್ನ ಏನೋ ಅನ್ಕೊಂಡಿದ್ದೆ, ಒಳಗೆಲ್ಲ ನಿಮ್ಮನ್ನ ಈ ತರ ಮಾಡ್ತಾ ಇದ್ದಾರೆ, ನಿಮ್ ಹೊರ ಒಳಗಡೆ ಹೊರಗಡೆ ನಿಮ್ದು ಹವಾನೇ ಬೇರೆ, ನಿಮ್ದು ಇದನ್ನೇ ಬೇರೆ ಅಂತ ಸತೀಶ್ ಅವರು.
ಹ್ಮ್ ಹ್ಮ್ ಅಯ್ಯೋ, I think ನಿಜವಾಗ್ಲೂ ಸತೀಶ್ ಅವ್ರು ಈ ಥರ ಒಳಗಡೆ ಇದ್ದಿದ್ರೆ ಅಲ್ಲೇ ಗ್ರಾಚಾರ ಬಿಡಿಸ್ಬೋದಾಗಿತ್ತೇನೋ.
ಹೌದಾ?
ಆಚೆ ಬಂದ್ಮೇಲೆ ಏನೇನೋ ಸ್ಟೇಟ್ಮೆಂಟ್ ಕೊಡೋದು ಅದು ತಪ್ಪು.
ಹೌದೌದು.
ಓಕೆ, ಎಷ್ಟು ಬೇಕೋ ಅಷ್ಟು ಕೊಡಲಿ, ಬಟ್ ಎಲ್ಲ ಮೀರಿ ಅವ್ರು ಯಾಕೆ ಮಂಜು ಭಾಷಿಣಿ ಅವರು ಅವರು ಸೆಟಲ್ಡ್ ಇದ್ದಾರೆ, ಫ್ಯಾಮಿಲಿ ಇದೆ, ಅವ್ರಿಗೇನು ತಲೆ ಕೆಟ್ಟಿರುತ್ತಾ ಸತೀಶ್ ಅವ್ರಿಗೆ ಫೋನ್ ಮಾಡೋದಕ್ಕೆ?
ಹ್ಮ್ ಹೌದೌದು. ಹಾ ಹಾ
ಹಾಗೆಲ್ಲ ಮಾಡಬಾರ್ದು. ನಾನು ನೋಡಿದ್ದೀನಿ ಬಿಗ್ ಬಾಸ್ ಮನೇಲೇ ನನಗೆ ಪ್ರಪೋಸ್ ಮಾಡಿದ್ರು, ಹಂಗೆ ಹಿಂಗೆ, ಅದೆಲ್ಲ ಸುಳ್ಳು.
ಹಾ ಎಕ್ಸಾಕ್ಟ್ಲಿ, ಸುಳ್ಳು. ಹಾ
ಅವ್ರನ್ನ ನಾವು ಜಾಸ್ತಿ ಯಾರು ಮಾತಾಡಿಸ್ತಾನೆ ಇರಲಿಲ್ಲ, ಇನ್ನು ಸುಮ್ಮನೆ ಅವರು ಬಿಲ್ಡಪ್ ಕೊಡ್ತಾ ಇದ್ರು ಅಂತ ಹೇಳಿ ನಗ್ತಾ ಇದ್ವಿ.
ಹ್ಮ್ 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 ಹ್ಮ್
ಬಟ್ ಕೆಲವೊಂದು ಒಳ್ಳೆ ಗುಣಗಳು ಇತ್ತು.
ಹೌದೌದು.
ಅಲ್ಲಿ ಹೆಂಗೆ ಬಿಹೇವ್ ಮಾಡಬೇಕೋ ಮಾಡೋರು, ಮನೆಯೆಲ್ಲ ಚೆನ್ನಾಗಿ ಕ್ಲೀನ್ ಮಾಡೋರು, ಐದು ದಿನದ ಮಟನ್ ಎಲ್ಲ ತಿನ್ನೋರು, ಅದ್ರ ಬಗ್ಗೆ ನಮ್ಗೆ ಗೌರವನೇ ಇತ್ತು.
ಹ್ಮ್
ಬಟ್ I don't know, ಈ ಥರ ಮಂಜು ಅವ್ರಿಗೆ ಏನು ಆ ಥರ ಏನು ಬಂದಿಲ್ಲ ಬಿಡಿ. ಅವರು ಅವರು ಒಳ್ಳೆ ಫ್ಯಾಮಿಲಿ ಇದೆ, ಸೆಟಲ್ ಆಗಿದ್ದಾರೆ.
ಹ್ಮ್
ಏನೋ ಕಾಂಪ್ಲಿಮೆಂಟ್ ಕೊಡೋಕೆ ಮಾಡಿರೋದನ್ನೇ ಮೋಸ್ಟ್ಲಿ ಈ ರೀತಿ ತಿರ್ಚಿ ಹೇಳಿರ್ಬೋದು ಅಂತ ನನ್ಗೆ ಅನ್ಸುತ್ತೆ. I don't know, ಅವ್ರನ್ನ ಯಾರು ಸೀರಿಯಸ್ ಆಗಿ ತಗೊಳಲ್ಲ.
ಸ
ಒಂಥರ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಟೈಮ್ ಪಾಸ್ ಆಗುತ್ತೆ, ಒಳ್ಳೆ ಮಜಾ ಬರ್ತಾ ಇರುತ್ತೆ ಅವರದ್ದು ಕಂಟೆಂಟು.
ಹೌದು.
ಸೊ ಬಹುಶಃ ಅದೇ ಇವ್ರನ್ನೆಲ್ಲ ನೋಡಿನೇ ಮೋಸ್ಟ್ಲಿ ವಿಜಯಲಕ್ಷ್ಮಿ ಅವರು ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು.
ಹಾ ಹಾ ಹೌದು.
ಬಟ್ ಆ ಥರದವ್ರು ಎಲ್ಲರೂ ಇರಲ್ಲ, ಒಬ್ಬೊಬ್ರು ಇರ್ತಾರೆ ಅಷ್ಟೇ.
ಒಬ್ರೊಬ್ರು ಇರ್ತಾರೆ ಅಲ್ವಾ, ಪ್ರತಿ ಸೀಸನ್ ಅಲ್ಲಿ ಒಬ್ರೊಬ್ರು ಇರ್ತಾರೆ, ಒಬ್ರೊಬ್ರು ಈ ದಾ ಅದೇ.
I think ಇದ್ರು ಲಾಸ್ಟ್ ಜಗದೀಶ್ ಅವರಿದ್ರು, ಒಂಥರ ಮಜಾ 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 ಮಾಡಿಕೊಂಡು ಎಷ್ಟು ಅವ್ರಿಗೆ ಜನ ತುಂಬ ಇಷ್ಟಪಡೋಕೆ ಶುರು ಮಾಡಿದ್ರು.
ಹೌದು ಹೌದು
ಬಟ್ ಆಮೇಲೆ ಅವ್ರು ಬಂದ್ಮೇಲೆ ಅದನ್ನು ಉಳಿಸ್ಕೊಳ್ಳಿಲ್ಲ ಅಷ್ಟೆ.
ಹೌದು. ಈವನ್ ಡಾಗ್ ಸತೀಶ್ ಅವರು ಅಷ್ಟೇನೆ, ಅವ್ರದ್ದು ಸಿಕ್ಕಾಪಟ್ಟೆ
ಅಯ್ಯೋ, ಅವ್ರು ನೂರ ಐವತ್ತು ಇಂಟರ್ವ್ಯೂ ಕೊಟ್ಟಿದ್ದಾರಂತೆ.
ಸೆಲೆಬ್ರಿಟಿಗಳ ಸೆಲೆಬ್ರಿಟಿ ಅಂದ್ರೆ ಅದು ಡಾಗ್ ಸತೀಶ್ ಅವ್ರು, ಗೊತ್ತಿಲ್ಲ ನಿಮಗೆ?
ಅಯ್ಯೋ, ಏನೋ ಒಂಥರ ಏನೋ ಮಜಾ ಮಾಡ್ತಾ ಇದ್ದಾರೆ, ಮಾಡ್ಲಿ. ಅವ್ರು ಮಜಾ ಮಾಡೋದಲ್ದೆ ಜನ ಕೂಡ ಏನೋ ತಮಾಷೆನೋ ಏನೋ ಒಂದೇನೋ ಕಂಟೆಂಟ್ ಸಿಗ್ತಾ ಇದೆ ಅಂತ ಹೇಳಿ.
ಅಲ್ಲ, ನೀವು ನಂಬ್ತೀರಾ ಅದು ನೂರು ಕೋಟಿ ನಾಯಿ ಇದೆ?
ಚಾನ್ಸೇ ಇಲ್ಲ, ಎಲ್ಲಿ ಇರುತ್ತೆ?
ಇಲ್ಲ.
ಅವ್ರು ಹೇಳೋದು ನೂರು ಕೋಟಿ ವರ್ತ್ ಅಂತ ಬೇರೆ ಹೇಳ್ತಾರೆ.
ಹಾ
ಅವ್ರು ಅದಕ್ಕೂ ತುಂಬ ಎಕ್ಸ್ಪ್ಲೇನು ಕೊಟ್ಟಿದ್ದಾರೆ, ಎಕ್ಸ್ಪ್ಲನೇಷನ್ನು ಅಲ್ಲೆಲ್ಲ ಬಂದಿದೆ, ಇಲ್ಲಿ ಬಂದಿದೆ, ನಾನು ಎಲ್ಲೂ ನೋಡಿಲ್ಲ.
ಓಕೆ. ಹಾ
ಬಟ್ ನನಗೇನೋ ಅಷ್ಟೆಲ್ಲ ದುಡ್ಡಿದ್ರೆ ಯಾಕೆ ನಾಯಿ ಮೇಲೆ ಅಷ್ಟೆಲ್ಲ ಇನ್ವೆಸ್ಟ್ ಮಾಡೋರು? ಅವ್ರು ಬಿಗ್ ಬಾಸ್ ಶೋನೇ ಮಾಡ್ಬೋದಾಗಿತ್ತಲ್ಲ ಅಷ್ಟೊಂದೆಲ್ಲ ದುಡ್ಡಿದ್ರೆ ಅನ್ಸುತ್ತೆ.
ಹ್ಮ್ ಹೌದೌದು. ಅವ್ರು ಹಾಕಿರೋದನ್ನ ಬಟ್ಟೆನೇ ಎಷ್ಟೋ ಅಂತ ಹೇಳಿದ್ರು.
I don't know ಹೇಳ್ತಾರೆ, I don't know. ನನಗೆ ಅವ್ರ ಬಗ್ಗೆ ನಾನು ಅಷ್ಟು ತಿಳ್ಕೊಂಡು ಇಲ್ಲ.
ನಿಮಗೆ ಕಾಂಟ್ಯಾಕ್ಟ್ ಮಾಡಿಲ್ಲ ಆಮೇಲೆ ಅವರು?
ಇಲ್ಲ, ಮಾಡಿದ್ರು, ಅವ್ರದ್ದು ಒಂದು ಗ್ರೂಪ್ ಏನೋ ಕ್ರಿಯೇಟ್ ಮಾಡಿದ್ರು, ಅಲ್ಲೂ ಅವ್ರದ್ದು ಎಲ್ಲ ತುಂಬ ಫಾರ್ವರ್ಡ್ ಮೆಸೇಜಸ್ ಎಲ್ಲ ಬರ್ತಾ ಇತ್ತಲ್ಲ.
ಹಾಂ ಓಕೆ.
ನಾನು ಅಯ್ಯೋ ಅದು ಯಾರು ನೋಡ್ತಾರೆ ಅಂತ ಇದು ಮಾಡಿದ್ದೆ. ಏನು ನನಗೇನೋ ಅವ್ರೇನು ಕಾಲ್ ಮಾಡಿಲ್ಲ, ಗ್ರೂಪಲ್ಲಿ ನನ್ನ ಕ್ರಿಯೇಟ್ ಮಾಡಿ ಆ್ಯಡ್ ಆ್ಯಡ್ ಮಾಡಿದರು ಅಷ್ಟೇ.
ಬಟ್ ನಾನು ಅವ್ರನ್ನ ಸೀರಿಯಸ್ ಆಗಿ ತೊಗೊಂಡಿಲ್ಲ ಬಿಡಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಅವ್ರ ಮಾತುಗಳನ್ನ, let them enjoy ಅಷ್ಟೆ.
ಹೌದು, ನನಗೆ ಖುಷಿ ಆಗೋದೇನು ಗೊತ್ತಾ ಜಾನ್ವಿ ಅವರೇ, ಸಕಲೇಶ್ಪುರದಿಂದ ಇಲ್ಲಿ ಬಂದು ಬೆಂಗಳೂರಲ್ಲಿ ಬಂದು ಜೀವನ ಕಟ್ಕೊಂಡು ಆ ಜೀವನನ ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಂಡು ಆ್ಯಂಡ್ ಒಂದು ಒಳ್ಳೆ ಹೆಸರು ಮಾಡ್ತಾ I feel really proud.
ಹ್ಞೂ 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 ಹ್ಞೂ
So ನಿಮಗೆ ಹೇಗನ್ಸುತ್ತೆ?
ಹ್ಞೂ
ಯಾಕಂದರೆ ನಾನು ಅಷ್ಟೇ, ಒಂದು ದಾವಣಗೆರೆನಲ್ಲಿ ಇದ್ದಾಗ ಇಲ್ಲಿ ಬೆಂಗಳೂರಿಗೆ ಬಂದು ಅಲ್ಲಿ ಯಾರೋ ನಮ್ಮನ್ನು ರೆಕಗ್ನೈಸ್ ಮಾಡಿದಾಗ ಅದು ಆಗೋ ಖುಷಿನೇ ಬೇರೆ.
ಹ್ಞೂ ಹೌದು.
ಸೊ ನನಗೆ ಅದು ಖುಷಿ ಆಗತ್ತೆ ನಿಮ್ಮಲ್ಲಿ.
ಹ್ಞೂ ಹ್ಞೂ
ಸೊ ಏನು ಹೇಳ್ತೀರಾ ಇದು ಬೆಂಗಳೂರು ಜೀವನ ಅಂತ ಬಂದಾಗ?
ಇಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಅಲ್ಲಿರುವಾಗ ನಾವು ಈ ಥರ ಕನ್ಸು ಕಾಣ್ತಾ ಇದ್ವಿ.
ಹೌದು.
ನಾವು ಏನಾದರೂ ಸ್ಟ್ರಾಂಗ್ ಆಗಿ ಒಂದು ನಮ್ಮ ಡಿಟರ್ಮಿನೇಷನ್ ಇರ್ಬೋದು ಅಥವಾ ಮ್ಯಾನಿಫೆಸ್ಟೇಷನ್ ಅಂತ ಇವಾಗ ಏನು ಹೇಳ್ತೀವಿ, ಅದು ನಾನು ಅವಾಗಿಂದ ಮಾಡ್ತಾ ಇದ್ದೆ ಚಿಕ್ಕ ವಯಸ್ಸಿಂದನೂ. ನನಗೆ ಒಂಥರ ಇದನ್ನು ಎಂಜಾಯ್ ಮಾಡ್ತೀನಿ, ಈ ಫೇಮ್ ಇರ್ಬೋದು ಅಥವಾ ಸೆಲೆಬ್ರಿಟೀಸ್ ಅಥವಾ ಸಿನಿಮಾ ಇರ್ಬೋದು, ಅದನ್ನೆಲ್ಲ ನಾನು ತುಂಬ ದೂರದಿಂದ ಒಂಥರ ವಾವ್ ಅನ್ನೋ ಥರ ನೋಡ್ತಾ ಇದ್ದೆ.
ಹ್ಮ್
ಸೊ ಆ ಒಂದು ಸ್ಟ್ರಾಂಗ್ ಮ್ಯಾನಿಫೆಸ್ಟೇಷನ್ನೇ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ ಅಂತ ಅನಿಸುತ್ತೆ. ನಾನು ಈವನ್ ಮದುವೆ ಆಗಬೇಕಾದ್ರೂ ನಾನು ಬೆಂಗಳೂರು ಅವ್ರನ್ನೇ ಮದುವೆ ಆಗೋದು, ಇಲ್ಲೇ ಅಲ್ವಾ ನಮಗೆ ಜಾಬ್ ಆಪರ್ಚುನಿಟೀಸ್ ಎಲ್ಲ ಅಂತ ಹೇಳಿ ನಾನು ಆ ಥರ ಅಲ್ಲಿಂದ ಕನ್ಸ್ಕೊಂಡವಳು.
ಹ್ಮ್ ಹ್ಮ್
ಬಂದಿದ್ದೀನಿ ಭಾಳ ದೂರ, ಅಂದರೆ ಒಂದು ನಾವೇನು ಬಂದೇನು ಕಡಿಮೆ ವರ್ಷ ಆಗಿಲ್ಲ, ಹದಿನಾಲ್ಕು ವರ್ಷ ಆಗಿದೆ.
ಹೌದೌದು. ಹ್ಮ್
ಕೆಲವರೆಲ್ಲ ಬಿಗ್ ಬಾಸ್ಗೆ ಅವ್ರದ್ದು ಫಸ್ಟ್ ರಿಯಾಲಿಟಿ ಶೋನೇ ಬಿಗ್ ಬಾಸ್ ಅಂದರೆ.
ಈಗ ರಕ್ಷಿತಾನೇ ಎಕ್ಸಾಂಪಲ್ ಅಲ್ವಾ?
ಸೊ ಲಕ್ ಆ ರಕ್ಷಿತಾ ಇರ್ಬೋದು, ಸೂರಜ್ ಇರ್ಬೋದು, ಅವರೆಲ್ಲ ಸಾಫ್ಟ್ವೇರಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದವರು.
ಹ್ಮ್ ಹೌದು ಹೌದೌದು
ಅದೇ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಅವ್ರನ್ನ ನೋಡಿ ಎಲ್ಲ, ಅಂದರೆ ಹಾಗೆ ಅವ್ರಿಗೆಲ್ಲ ಇಷ್ಟು ದೊಡ್ಡ ಶೋ, ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಬೇಗ ಸಿಗುತ್ತೆ. ನಾವು ಹದಿನಾಲ್ಕು ವರ್ಷ ಸೈಕಲ್ ಹೊಡೆದಿದ್ದೀವಿ, ನೈಟ್ ಶಿಫ್ಟ್ಗಳನ್ನ ಮಾಡಿದ್ದೀವಿ.
ಹೌದೌದೌದು. ಹ್ಮ್
ಅದೇ ಒಬ್ಬೊಬ್ರದ್ದು ಒಂದೊಂದು ಟೈಮಲ್ಲಿ ಆಗಬೇಕು ಅಂತ ಇರುತ್ತಲ್ಲ.
ಹ್ಮ್
ಸೊ ಹಿಂತಿರುಗಿ ನೋಡಿದಾಗ ಅದ್ರಲ್ಲಿ ಅಷ್ಟೇ ಶ್ರಮ ಇತ್ತು, ಮತ್ತು ಅಷ್ಟೇ ನಾನು ಆ್ಯಂಬಿಷಿಯಸ್ ಇದ್ದೆ.
ಟ್ರೂ.
ಅದು ನಮ್ಮೂರು, ನಮ್ಮಪ್ಪ ಅಮ್ಮ, ನಮ್ಮದೊಂದು ಚಿಕ್ಕ ಕುಟುಂಬ. ಸೊ ಇಷ್ಟರಲ್ಲೇ ನಾವು ನಮಗೆ ಹೊರಗಡೆ ಪ್ರಪಂಚ ಹೇಗೆ ಅಂತಲೂ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಅವ್ರು ನಾಲ್ಕು ಗಂಟೆಗೆ ಏಳೋದು, ಕೆಲಸ ಮಾಡಬೇಕು, ಅಷ್ಟೇ ಇದ್ದಿದ್ದು. ಅದನ್ನು ಹೊರತುಪಡಿಸಿ ಇವತ್ತು ಇಲ್ಲಿ ತನಕ ಬಂದಿರೋದು, ನಮ್ಮ ಒಂದು ನೆಟ್ವರ್ಕ್ ಇರ್ಬೋದು. ಇವತ್ತು ಯಾ ಇಡೀ ಹೊರಗೆ ಹೊರದೇಶಕ್ಕೆ ಎಲ್ಲೇ ಹೋದ್ರೂ ಎಲ್ಲಿಂದ ಎಲ್ಲಿ ತನಕನೂ ಒಂದು ಕಾಂಟ್ಯಾಕ್ಟ್ ಮಾಡೋಷ್ಟು ಒಂದು ನೆಟ್ವರ್ಕು ಬೆಳೆದಿರೋದು, ಅದೆಲ್ಲ ತುಂಬ ಖುಷಿ ಆಗುತ್ತೆ. ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತ ನಾನು ಹೇಳ್ಬೋದು. ಯಾಕಂದರೆ ಅವರು ನಮ್ಗೆ ಒಳ್ಳೆ ಸ್ಕೂಲಲ್ಲಿ ಎಜುಕೇಷನ್ ಕೊಡಿಸಿ, ನಮ್ಮ ಕನ್ನಡ ಎಲ್ಲ ಅಷ್ಟು ಚೆನ್ನಾಗಿದ್ದು, ಆ ಕನ್ನಡದಿಂದ ನಮ್ಗೆ ಇವತ್ತು ಅನ್ನ ಗಳಿಸ್ತಾ ಇದ್ದೀವಿ ಅಂದರೆ, ಸುದೀಪ್ ಸರ್ ಹೇಳ್ತಾರಲ್ಲ, ಬುಡ ಹುಡುಕ್ಬೇಕು, ಬುಡ ಹುಡುಕ್ದಾಗ ನಮ್ಮ ತಂದೆ ತಾಯಿನೇ ಬರ್ತಾರೆ. ಅವರೆಲ್ಲ ನಮ್ಗೊಂದು ಎಜುಕೇಷನ್ ಕೊಟ್ಟು, ಒಂದು ಒಳ್ಳೆ ಸಂಸ್ಕಾರ ಕೊಟ್ಟು, ಅವ್ರು ಮಾಡಿದಂಥ ತ್ಯಾಗದಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಅಣ್ಣ ಅವರೆಲ್ಲ ಪ್ರೌಡ್ ಆಗೋದು ನನಗೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ cinema, serial, reality shows, anchoring, news anchoring ಬಿಟ್ಟರೆ ಇನ್ಯಾವುದನ್ನು ಅವ್ರು ಇಷ್ಟಪಡ್ತಾ ಇರಲಿಲ್ಲ. ಅಂದರೆ ಅದೇ ಒಂದು ಮೆಂಟಾಲಿಟಿ ಹಾಗೆ ಇದ್ದಿದ್ದು ನಮ್ಮದು, ಒಂಥರ ಟ್ರೆಡಿಷ್ನಲ್ ಮೈಂಡ್ಸೆಟ್.
ಹ್ಮ್ ಹ್ಮ್
ಬಟ್ ಅದನ್ನು ಕೂಡ ಒಂದು ಸ್ವಲ್ಪ ಬದಲಾಗಿದ್ದಾರೆ ಈಗ ನಮ್ಮನೆಯವರು ಕೂಡ. ನೋಡೋ ದೃಷ್ಟಿಕೋನ ಬದಲಾಗಿದೆ. ಇಲ್ಲ ಇಲ್ಲಿದ್ರೂ ಜನ ತುಂಬ ಇಷ್ಟಪಡ್ತಾರೆ ಅನ್ನೋದು ಬದಲಾಗಿ ಈಗ ಸಿಗ್ತಾ ಇರುವಂಥ ಸಪೋರ್ಟು ತುಂಬ ಖುಷಿ ಆಗುತ್ತೆ. ಅಲ್ಲಿಂದ ಇಲ್ಲಿ ತನಕ ಒಂದು ಜರ್ನಿ ಹಿಂತಿರುಗಿ ನೋಡಿದಾಗ ಒಂಥರ ಖುಷಿ ಆಗುತ್ತೆ ಲೈಫಲ್ಲಿ. ನಾವು ಪ್ರತಿಯೊಂದು ಹಂತದಲ್ಲಿ ಎಷ್ಟು ಗ್ರೋತ್ ಆಗಿದ್ದೀವಿ, ನಾವು ಏನು ಮಾಡ್ತಿದ್ದೀವಿ, ಲಾಸ್ಟ್ ಇಯರ್ ಹೆಂಗಿದ್ವಿ ಅಂತ ನೋಡಿದಾಗ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಖಂಡಿತ ಸಿಗುತ್ತೆ. ನಾವು ತುಂಬ ಬೇರೆ ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡ್ಕೊಂಡು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಮಗೆ ಅತೃಪ್ತಿ ಇದ್ದೇ ಇದ್ರೂ ಲಾಸ್ಟ್ ಇಯರ್ ನಾವು ಇದ್ದಿದ್ದಕ್ಕೂ ಈಗ ಇಯರ್ ನೋಡಿದಾಗ್ಲೂ ಶ್ರಮಕ್ಕೆ ತಕ್ಕ ಒಂದು ಸಣ್ಣ ಪ್ರತಿಫಲ ಅಂತೂ ಸಿಗ್ತಾ ಇದೆ. ಖುಷಿ ಆಗುತ್ತೆ ಸಕಲೇಶ್ಪುರದಿಂದ ಇಲ್ಲಿಗೆ ಬಂದು ಬೆಂಗಳೂರಂತ ಮಹಾನಗರಿಲಿ ಒಂದು ನಾಲ್ಕು ಜನ ನಮ್ಮನ್ನ ಗುರುತಿಸ್ತಾರೆ ಅಂತ ಅಂದರೆ ಆ ಅದು ಅದು ಖುಷಿ, ಆ ವಿಚಾರ ಖುಷಿ ಇದೆ ತುಂಬ.
ಅಲ್ವಾ? ಯಾ, ಒಂದ್ ಹೆಸರು ಮಾಡ್ಬೇಕಂದ್ರೆ ಅಲ್ವಾ? ಓಕೆ.